ನವರಾತ್ರಿ ಹಬ್ಬ ಅಂದರೆ ಹಾಗೆ ಒಂದು ದಿನಕ್ಕಿಂತ ಮತ್ತೊಂದು ದಿನ ಸುಂದರ. ಮಾತೆಯರನ್ನ ಅಲಂಕಾರ ಮಾಡೋದು, ಪೂಜೆಗೈಯೋದು ನಿಜಕ್ಕೂ ಸಂಭ್ರಮವೋ ಸಂಭ್ರಮ. ಇವತ್ತು ನಾವು 7ನೇ ದಿನದ ಬಗ್ಗೆ ಅರಿತುಕೊಳ್ಳೋಣ. ಇವತ್ತು ಪೂಜೆಗೆ ಪಾತ್ರವಾಗೋ ದೇವತೆ ಅಂದರೆ ದುರ್ಗಾದೇವಿಯ 7ನೇ ರೂಪವಾದ ಕಾಳಿದೇವಿ. ಇವತ್ತು ಕಾಳಿದೇವಿಗೆ ಮೀಸಲಾಗಿರೋದ್ರಿಂದ ಈ ದಿನವನ್ನು ಕಾಳರಾತ್ರಿ ದಿನ ಅಂತ ಕರೆಯಲಾಗುತ್ತೆ. ಈ ದಿನದ ಮತ್ತೊಂದು ವಿಶೇಷತೆ ಅಂದರೆ ಇದು ನವರಾತ್ರಿಯ ಸಪ್ತಮಿ ತಿಥಿಯಾಗಿದೆ. ನಿಮಗೆ ಇನ್ನೊಂದು ವಿಚಾರವನ್ನ ಇಲ್ಲಿ ಹೇಳ್ತೀವಿ. ಅದು ಏನಂದರೆ ದುರ್ಗಾದೇವಿಯ ಭಯಾನಕ ರೂಪದಲ್ಲಿ ಈ ಕಾಳಿಮಾತೆ ಪ್ರಮುಖಳು. ದುರ್ಗಾದೇವಿಯ ನೈಜ ರೂಪಕ್ಕಿಂತಲೂ ಕಾಳಿದೇವಿಯ ರೂಪವು ಘೋರವಾಗಿರುತ್ತೆ. ಇಂಥ ಮಹಾತಾಯಿಯನ್ನ ಪೂಜೆ ಮಾಡಿದರೆ ದೊರಕೋ ಫಲಾಫಲಗಳೇನು? ಈ ಮಾತೆಯನ್ನ ಪೂಜಿಸೋ ರೀತಿ ಹೇಗೆ? ಮಂತ್ರ ಪಠಣ ಯಾವುದು? ನೈವೇದ್ಯ ಏನು ಮಾಡಬೇಕು ಅನ್ನೋ ಎಲ್ಲ ವಿಚಾರಗಳ ಬಗ್ಗೆ ನಾವೀಗ ಮಾತಾಡ್ತಾ ಹೋಗೋಣ. ಕಾಳಿದೇವಿ ಆರಂಭದಲ್ಲೇ ನಾವು ಹೇಳಿದ್ವಿ, ಈ ತಾಯಿಯ ರೂಪ ನೋಡೋಕೆ ಭಯಾನಕವಾಗಿದೆ ಅಂತ. ಈಕೆಯ ಶರೀರ ಕಪ್ಪು ಬಣ್ಣದಿಂದ ಕೂಡಿದೆ. ಕಾಳಿದೇವಿ ತನ್ನ ಜಡೆಯನ್ನ ಕಟ್ಟದೆ ಹಾಗೆ ಬಿಟ್ಟು ಹರಡಿಕೊಂಡಿರುತ್ತಾಳೆ. ಕುತ್ತಿಗೆಯಲ್ಲಿ ಫಳಫಳ ಹೊಳೆಯುತ್ತಿರುವ ಮಾಲೆ ಇದೆ. ಇನ್ನು ತಾಯಿಗೆ 3 ಕಣ್ಣುಗಳಿವೆ. ಇವು ಬ್ರಹ್ಮಾಂಡದ ರೀತಿಯಲ್ಲೇ ಗೋಲಾಕಾರದಲ್ಲಿದೆ. ಆ ಕಣ್ಣುಗಳ ಕಿರಣಗಳು ಅತ್ಯಂತ ಪ್ರಕಾಶಮಾನವಾಗಿರುತ್ತೆ. ಆ ತಾಯಿಯು ಉಸಿರನ್ನು ಬಿಡುವಾಗ ಹಾಗೂ ತೆಗೆದುಕೊಳ್ಳುವಾಗ ಬೆಂಕಿಯ ಧಗಧಗಿಸುವ ಜ್ವಾಲೆಗಳು ಹೊರಬರುತ್ತವೆ. ಆ ತಾಯಿಯ ವಾಹನವು ಕತ್ತೆಯಾಗಿದೆ. ತನ್ನ ಬಲಗೈಯ ಮೇಲ್ಭಾಗದ ವರಮುದ್ರೆಯಿಂದ ಸಕಲರಿಗೂ ವರ ನೀಡುತ್ತಿದ್ದು, ಬಲಗೈ ಕೆಳಭಾಗ ಅಭಯಮುದ್ರೆಯನ್ನು ಹೊಂದಿದೆ. ಇನ್ನು ಎಡಭಾಗದ ಮೇಲಿನ ಕೈಯಲ್ಲಿ ಕಬ್ಬಿಣದ ಮುಳ್ಳು ಇದ್ದರೆ ಕೆಳಗಿನ ಕೈಯಲ್ಲಿ ಖಡ್ಗ ಇದೆ. ದುರ್ಗಾದೇವಿಯ ಈ ರೂಪವನ್ನ ನೋಡಿದ್ರೆ ಕ್ಷಣ ಮನ ನಡುಗಿ ಹೋಗುತ್ತೆ. ಕಾಳಿಮಾತೆಯನ್ನ ನೋಡಲು ಭಯವಾಗುತ್ತೆ. ಆದರೆ ಈಕೆ ಫಲ ನೀಡುವ ವಿಚಾರಕ್ಕೆ ಬಂದಲ್ಲಿ ಮಾತ್ರ ಸಾಕ್ಷಾತ್ ಕರುಣಾಮಯಿ, ಸದಾ ಶುಭ ಫಲಗಳನ್ನೇ ನೀಡ್ತಾಳೆ. ಆದ್ದರಿಂದ ಈಕೆಯನ್ನ ಶುಭಂಕರಿ ಅಂತ ಕರೆಯಲಾಗುತ್ತೆ. ಭಕ್ತರು ಅಥವಾ ಆರಾಧಕರು ತಾಯಿಯ ಸ್ವರೂಪಕ್ಕೆ ಹೆದರುವ ಅಗತ್ಯವೇ ಇಲ್ಲ. ನವರಾತ್ರಿಯ 7ನೇ ದಿನ ಕಾಳರಾತ್ರಿಯ ಆರಾಧನೆ ಮಾಡುವುದರೊಂದಿಗೆ ಆರಾಧಕರಿಗೆ ಎದುರಾಗಿರುವ ಸಕಲ ಪಾಪ ಅಡೆತಡೆಗಳು ನಾಶವಾಗುತ್ತವೆ. ಮುಖ್ಯವಾಗಿ ಯಾರು ಕಾಳರಾತ್ರಿ ದೇವಿಯನ್ನ ಆರಾಧನೆ ಮಾಡ್ತಾರೋ ಅಂಥವರಿಗೆ ಬೆಂಕಿ ಎದುರಾಗುವ ಆತಂಕ, ನೀರಿನಿಂದ ಉಂಟಾಗೋ ಬಾಧೆ, ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳಿಂದ ಎದುರಾಗಬಹುದಾದ ಸಂಕಷ್ಟಗಳು ದೂರವಾಗುತ್ತವೆ. ಕಾಳಿಕಾ ದೇವಿಯನ್ನ ಹೇಗೆ ಪೂಜೆ ಮಾಡೋದು ಅನ್ನೋದನ್ನ ಈಗ ಹೇಳ್ತೀವಿ ಕೇಳಿ. ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಉಪವಾಸ ಮತ್ತು ಪೂಜೆ ಮಾಡಲು ಸಂಕಲ್ಪ ಮಾಡಿಕೊಳ್ಳಬೇಕು. ಮನೆಯಲ್ಲಿ ಸ್ವಚ್ಛವಾದ ಸ್ಥಳದಲ್ಲಿ ಮರದ ಪೀಠವನ್ನಿಟ್ಟು ಅದರ ಮೇಲೆ ಕಾಳರಾತ್ರಿ ದೇವಿಯ ಫೋಟೋ ಇಡಬೇಕು.
ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಿ ಕುಂಕುಮದಿಂದ ತಿಲಕವನ್ನು ಹಚ್ಚಿ ಮತ್ತು ಹೂವಿನ ಮಾಲೆಯನ್ನು ಹಾಕಬೇಕು. ನಂತರ ಅಕ್ಕಿ, ಕುಂಕುಮ ಇತ್ಯಾದಿ ಪೂಜೆ ಸಾಮಗ್ರಿಗಳನ್ನು ಒಂದೊಂದಾಗಿ ಆಕೆಗೆ ನೀಡಿ ಬೆಲ್ಲದ ನೈವೇದ್ಯ ಮಾಡಬೇಕು. ಕಾಳರಾತ್ರಿಗೆ ಸಂಬಂಧಿಸಿದ ಮಂತ್ರವನ್ನು ಪಠಣ ಮಾಡಬೇಕು. ಅದು ಯಾವುದು ಅಂದರೆ ಓಂ ದೇವಿ ಕಾಳರಾತ್ರಿ ನಮೋ ನಮಃ. ಈ ಮಂತ್ರವನ್ನು ಕಡ್ಡಾಯವಾಗಿ ಪಠಿಸಿ. ಪೂಜೆಯ ಕೊನೆಯಲ್ಲಿ ಆರತಿಯನ್ನು ಮಾಡಿ ಪೂಜೆ ಪೂರ್ಣಗೊಳಿಸಿ. ಇನ್ನು ಕಾಳರಾತ್ರಿ ದೇವಿಯು ಶನಿಗ್ರಹದೊಂದಿಗೆ ಸಂಬಂಧ ಹೊಂದಿದ್ದಾಳೆ ಮತ್ತು ದೈವಿಕ ಪ್ರಕಾಶಕ ಮತ್ತು ಬುದ್ಧಿವಂತಿಕೆಯ ಮಿತಿಯಿಲ್ಲದ ಮೂಲವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಕಾಳರಾತ್ರಿಯನ್ನು ಪೂಜಿಸುವ ಭಕ್ತರು ಅಭಯ ಮತ್ತು ವರದ ಮುದ್ರೆಗಳ ರೂಪದಲ್ಲಿ ಆಶೀರ್ವಾದ ಪಡೆಯುತ್ತಾರೆ. ಈ ಮಾತೆಯ ಬಗ್ಗೆ ಮತ್ತಷ್ಟು ಹೇಳಬೇಕು ಅಂದ್ರೆ ಈಕೆ ಕೂಡ ದುಷ್ಟರು ರಾಕ್ಷಸರನ್ನ ನಾಶ ಮಾಡ್ತಾಳೆ. ಈ ದೇವಿಯ ಸ್ಮರಣೆ ಮಾತ್ರದಿಂದಲೇ ಭೂತ ಪ್ರೇತ ರಾಕ್ಷಸರು ಮೊದಲಾದ ದುಷ್ಟರ ಸಮಸ್ಯೆಗಳು ನಿವಾರಣೆಯಾಗಿ ಬಿಡುತ್ತೆ. ಗ್ರಹಬಾಧೆಗಳು ಕೂಡ ದೂರವಾಗುತ್ತವೆ. ಇನ್ನು ಕಾಳರಾತ್ರಿ ಸ್ವರೂಪದ ದೇವಿಯನ್ನ ಆರಾಧಿಸುವುದರಿಂದ ಪಾಪವಾಗಲಿ ಶತ್ರುಗಳಾಗಲಿ ಇರಲ್ಲ. ಇದೇ ಸ್ವರೂಪದಲ್ಲೇ ಆ ತಾಯಿಯು ಶುಂಭ ನಿಶುಂಭರೆಂಬ ಕ್ರೂರಿಗಳಾದ ರಾಕ್ಷಸರನ್ನ ನಾಶ ಮಾಡಿತ್ತು. ಆದ್ದರಿಂದ ಆ ದೇವಿಯನ್ನು ತಾಯಿಯಂತೆ ಕಂಡು ಆರಾಧನೆ ಮಾಡಿದಲ್ಲಿ ಎಲ್ಲ ಪಾಪಗಳು ವಿನಾಶವಾಗುತ್ತದೆ, ಶತ್ರುಗಳು ಇಲ್ಲದಂತಾಗ್ತಾರೆ ಅಂತ ಹೇಳಲಾಗುತ್ತೆ. ಇಂಥ ಮಹಾತಾಯಿಯನ್ನ 7ನೇ ದಿನದಂದು ಭಕ್ತಿಯಿಂದ ಪೂಜಿಸಿ ಆರಾಧಿಸಿ ಆಕೆಯ ಕೃಪೆಗೆ ಪಾತ್ರರಾಗಿ ವರಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಾಳೆ 8ನೇ ದಿನದ ವಿಶೇಷತೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಧರ್ಮೋ ರಕ್ಷತಿ ರಕ್ಷಿತಃ.